Babu sir, ಹೇಗಿದ್ದೀರಾ?
First class
YouTube channel ಹೆಂಗ್ ನಡೀತಾ ಇದೆ?
ನಡೀತಾ ಇದೆ. ಅದು ಹೇಗೆ ನಡೀತಿದೆ ಅನ್ನೋದು ನನಗೆ ಗೊತ್ತಾಗೋಕ್ಕಿಂತ ಜನಗಳಿಗೆ ಗೊತ್ತಾಗ್ತಿರತ್ತೆ. ಯಾಕಂದರೆ ಅದನ್ನು ಆರಂಭ ಮಾಡಿದಾಗ ನನಗೆ ಇದ್ದ ಒಂದೇ ಒಂದು ಕಾಯಕ ಏನದು ಅಂದರೆ during the Covid time. So Covid ಟೈಮಲ್ಲಿ ನಾವು ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಮನೇಲಿ ಸುಮ್ಮನೆ ಕೂರಬೇಕಾಗಿ ಬಂತು. ಆಗ ಕೂತಾಗ ಯಾರೋ ಒಬ್ಬರು ಒಂದೆರಡು ಇಂಟರ್ವ್ಯೂ ಕೇಳಿದ್ರು. ಒಂದು ಇಂಟರ್ವ್ಯೂಲಿ ಯಾರೋ ಒಬ್ಬರು ನನಗೆ ರಂಗ ಇದ್ರ ವಿಚಾರವಾಗಿ ಒಂದು ನಿಮಿಷ ಮಾತಾಡ್ಕೊಡಿ ಅಂದರು. ಆ ಥರ ಮಾತು ಆರಂಭ ಆಯಿತು. ನನ್ನ ಅಳಿಯ ಪಕ್ಕದಲ್ಲಿದ್ದವನು ಸ್ವಿಚ್ ಆಫ್ ಆನ್ ಆದಾಗೆ ನೀವು ಆ ಸ್ವಿಚ್ ಆನ್ ಮಾಡಿದ ತಕ್ಷಣ ಲೈಟ್ ಬರುತ್ತೆ, ಆಫ್ ಆದ ತಕ್ಷಣ ಅದು ಹೊರಟೋಗುತ್ತೆ. ನೀವು ನನ್ನ ಹತ್ರ ಮಾತಾಡ್ತಾ ಇದ್ರಿ, ಆ ಮೊಬೈಲಲ್ಲೇ ಶೂಟ್ ಮಾಡ್ಕೊಂಡ್ರಿ, ಶೂಟ್ ಮಾಡಿದೆ ಒಂದು ನಿಮಿಷ ಕರೆಕ್ಟಾಗಿ ಮಾತಾಡ್ಬಿಟ್ಟು ಮುಗಿಸ್ದ್ರಿ. ಇದನ್ನೇ ನಾವು ಹೇಳೋದು, you should go on to YouTube channels, ಇದನ್ನು ನೀವು ಮಾಡಿ ಅಂತ ಅಂದರು. ಅದಾದಮೇಲೆ ನಮ್ಮ ತಂದೆಯ ನಾಟಕಗಳನ್ನೆಲ್ಲರೂ ಕೇಳೋರು ತುಂಬ. ನಾವು ನಮ್ಮ ತಂದೆಯ ನಾಟಕಗಳನ್ನೆಲ್ಲ ನಾವಿದ್ದ ನಮ್ಮ ಕಾಲದಲ್ಲಿ ಇರಲಿ, ಅದು ಯಾವುದಕ್ಕಾಗಿ ಅಂತಂದರೆ ಅದು it will not give any promotion to our drama. Rangabhoomi ಯಲ್ಲಿ ನಾಟಕ ಯಾವತ್ತಿದ್ರೂ ಸ್ಟೇಜ್ ಮೇಲೆ ನೋಡುವಂಥದ್ದೇ ವಿನಃ ಈ ಥರದ ಡಿಜಿಟಲೈಸ್ ಮಾಡಿ ನೋಡೋಕ್ಕಾಗಲ್ಲ, ಅದರಲ್ಲೂ ಎಸ್ಪೆಷಲಿ ನಮ್ಮ ನಾಟಕಗಳನ್ನು. ಹಾಗಾಗಿ ಅದನ್ನು ಬಟ್ ಮಾಡಿದ್ದು ಯಾತಕ್ಕೆ ಅಂತಂದರೆ, ಯಾವತ್ತೋ ಒಂದು ದಿನ ಹಿಂದೆ ಈ ರೀತಿ ಮಾತಾಡುವ ಒಬ್ಬ ವ್ಯಕ್ತಿ ಇದ್ನಂತೆ ಅಂತ ನಮ್ಮ ನಂತರದಲ್ಲಿ, ನಮ್ಮ ತಂದೆಯ ನಂತರದಲ್ಲಿ ಲಂಚಾವತಾರ ಇರ್ಬೋದು, ಲಂಚಾವತಾರದಲ್ಲಿ ಆಡುವ ಮಾತುಗಳಿರ್ಬೋದು,
ಹೋದ್ ಸಲ ಚುನಾವಣೆಯಲ್ಲಿ ಹತ್ತು ಸಾವಿರ ಕೋಟಿ ಖರ್ಚು ಮಾಡಿ
ಅಲ್ಲಿಯೇ ಅಕಸ್ಮಾತಾಗಿ ಬಂದಂತಹ ಅವತ್ತಿನ ರಾಜಕೀಯದ ವಿದ್ಯಮಾನಗಳನ್ನು ಮಾತಿನ ಸ್ವರೂಪವನ್ನು ಕೊಟ್ಟು ಅದನ್ನು ತೋರಿಸೋದಿತ್ತಲ್ಲ. ಇದನ್ನು ಯಾರು ಯಾವತ್ತೂ ಹಿಂದೂ ಮಾಡಿತ್ತಿಲ್ಲ, ನಮ್ಮ ತಂದೆಯ ನಂತರದಲ್ಲಿ ಮುಂದೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಒಂದು ಮಾರ್ಗದರ್ಶನ ಬೇಕು, ಒಂದು ಮಾರ್ಗಸೂಚಿ ಬೇಕು. ನಾವು ಮೆಂಗ್ ಬೆಂಗಳೂರಿಂದ ನಾವು ಮೈಸೂರಿಗೆ ಹೋಗ್ತಿದ್ದೀವಿ ಅಂತಂದರೆ ನಾಯಂಡಹಳ್ಳಿ ಹತ್ರ ಹೋಗ್ತೀವಿ. ನಾಯಂಡಹಳ್ಳಿ ಹತ್ರ ಹೋದಾಗ ನಿಮಗೆ ಅಲ್ಲಿ ಮೈಸೂರಿಗೆ ನೂರಿಪ್ಪತ್ತು ಕಿಲೋಮೀಟ್ರು ಅಂತ ತೋರ್ಸತ್ತೆ. ಆ ದಾರಿಯಲ್ಲಿ ನಾವು ಸಂಚರಿಸಬೇಕು, ಆವಾಗಲೇ ಮೈಸೂರು ಸಿಗೋದು. ಇದೇ ನಾಯಂಡಹಳ್ಳಿ ಹತ್ರ ಕೂತ್ಕೊಂಡು ನೂರಿಪ್ಪತ್ತು ಕಿಲೋಮೀಟ್ರ್ ಮೈಸೂರು ಒಂದೇಟಿಗೆ ಅಲ್ಲೇ ಕೂತ್ರೆ ಅದು ಮೈಸೂರಲ್ಲ. ಅಥವಾ ಆ ಮೈಲಿಗಲ್ಲೇ ನಮ್ಮನ್ನು ಕರ್ಕೊಂಡು ಹೋಗತ್ತಾ ಅಂದರೆ ಕರ್ಕೊಂಡು ಹೋಗಲ್ಲ. ನಾವು ನಮ್ಮ ಸ್ವಪ್ರಯತ್ನದಿಂದ ಆ ಜಾಗದಲ್ಲಿ ಸಂಚಾರ ಮಾಡಬೇಕು. ಈ ಪ್ರಯತ್ನವನ್ನು ಮುಂದಿನ ಪೀಳಿಗೆಯಲ್ಲಿ ಯಾರಾದರೂ ಒಬ್ಬರು ಮಾಸ್ಟರನೇ ಹೀಗೆ ಮಾತಾಡ್ತಿದ್ದಂತೆ, ರಂಗದ ಮೇಲೆ ನಾಟಕದಲ್ಲಿ ಪಾತ್ರದಿಂದ ಹೊರಗೆ ಬಂದು ನಿಂತು ತಾನು ಮಾತಾಡ್ತಿದ್ರಂತೆ, ಈ ರೀತಿಯ ಪ್ರಯತ್ನವನ್ನು ನಾವ್ಯಾಕೆ ಮಾಡಬಾರ್ದು ಅನ್ನುವಂಥವ್ರಿಗೆ ಒಂದು ಮಾರ್ಗಸೂಚಿಯಾಗಿರಲಿ ಅಂತ ಅದನ್ನು ರೆಕಾರ್ಡ್ಸ್ ಅಂತ ಇಟ್ಕೊಂಡ್ವಿ ನಾವು. ಸೊ ಈ ರೀತಿಯಲ್ಲಿ ಅದು ಆರಂಭ ಆಗಿದ್ದು.
ಇವಾಗ ಸಾಕಷ್ಟು ಜನ ಅದನ್ನು ನೋಡ್ತಿದ್ದಾರೆ. ಪ್ರಾಬಬ್ಲಿ ತುಂಬ ಒಂದು ಜನರೇಷನ್ನವರು ಈ ನಾಟಕವನ್ನು ನಾವು ನೋಡಿದ್ವಿ ಹೀಗೆ ಅಂತ ಅವತ್ತು ನೆನಪು ಮಾಡ್ಕೊಳಕ್ಕೆ ನೋಡ್ತಿದ್ದಾರೆ. ಇನ್ನು ಕೆಲವರು ಅವ್ರು ಯಾರೋ ಹೇಳಿರ್ತಾರೆ, ಈ ಥರ ಮಾತಾಡ್ತಾ ಇದ್ರು ಮಾಸ್ಟರಣೆ ರಾಜಕೀಯ ಬಿಡ, ಮಾಸ್ಟರಣೆ ಬಿಟ್ರೆ ಇನ್ಯಾರು ಇಲ್ಲ ಅಂದಾಗ ಅರೆ ತೆರಿ ಅದೇನಿದೆ ನೋಡೇ ಬಿಡೋಣ ಅಂತ ನೋಡೋ ಒಂದಷ್ಟು ಜನ ಇದ್ದಾರೆ. ಪ್ರಾಬಬ್ಲಿ ಮುಂದಿನ ಪೀಳಿಗೆಯವರು ಅಂದರೆ ರಂಗಭೂಮಿಯಲ್ಲಿ ರಂಗ ಆಸಕ್ತಿಯನ್ನು ಇಟ್ಕೊಂಡು ಬರೋವಂಥವ್ರು ಈ ಪ್ರಯತ್ನವನ್ನು ಪ್ರಯೋಗವನ್ನು ಮಾಡಲಿಕ್ಕೆ ಅನುಕೂಲವಾಗಲಿ ಅಂತ ಇದನ್ನು ಮಾಡಿದ್ವಿ.
ಸರ್, ಇವಾಗ ನೀವು ಮಾತಾಡ್ತಿರ್ಬೇಕಾದ್ರೆ ರಂಗಭೂಮಿಯಲ್ಲಿ ಆಸಕ್ತಿ ಹೊಂದಿದವರು ಅಂದ್ರಿ. ಸೊ ರಂಗಭೂಮಿಯಲ್ಲಿ ಆಸಕ್ತಿ ಹೊಂದಿದವರು ಅನ್ನೋದಕ್ಕಿಂತ ನಾನೊಂಚೂರು ಹಳೆ ಕಾಲಘಟ್ಟಕ್ಕೆ ಹೋಗೋಣ. ಮುಂಚೆ ರಂಗಭೂಮಿಯಲ್ಲಿ ನಟಿಸುತ್ತಿರ್ತಕ್ಕಂಥವ್ರು, ನಟಿಸಿದವರು ಯಾವ ರೀತಿಯಾದಂತಹ ಒಂದು ಮನೋಭಾವವನ್ನು ಇಟ್ಕೊಂಡು ಕೆಲಸವನ್ನ ಶುರು ಮಾಡ್ತಿದ್ರು, ಅಥವಾ ರಂಗದ ಮೇಲೆ ತಮ್ಮ ಒಂದು ಹ್ಮ್
ರಂಗಭೂಮಿಯನ್ನು ಹಿಂದಿನ ಕಾಲಕ್ಕೆ ಹೋದರೆ, ಒಂದು ಕಾಲ ಒಂದು ಕಾಲಘಟ್ಟಕ್ಕೆ ಹೋದಾಗ ವೃತ್ತಿ Rangabhoomi ಅಂತಿತ್ತು. ನಮ್ಮ ಆಧುನಿಕ Rangabhoomi ಅಂತ ಆರಂಭ ಆಗಿದ್ದ ಕಾಲ ಒಂದಿತ್ತು. ಸಂಸ್ಕೃತ ನಾಟಕ ಬಂತು, ತದನಂತರದಲ್ಲಿ ಬೇಕಾದಷ್ಟು ಬಂತು. ಬಂಗಾಳಿ, ಮರಾಠಿ, ಪಾರ್ಸಿ ಇವರೆಲ್ಲರೂ ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದ ನಂತರದಲ್ಲಿ ಆರಂಭವಾದಂತಹ ಆಧುನಿಕ Rangabhoomi ಇತ್ತು. ನಂತರದಲ್ಲಿ ಅದನ್ನು ನಾವು ವೃತ್ತಿ Rangabhoomi ಅಂತ ಒಂದು ಆರಂಭ ಆಯಿತು. Rangabhoomi ಒಂದೇ, ರಂಗ ಪ್ರಯೋಗಗಳೆಲ್ಲವೂ ಒಂದೇ. ಇಲ್ಲಿ ಯಾರು ವೃತ್ತಿಗರಲ್ಲ, ಯಾರು ಹವ್ಯಾಸಿಗರಲ್ಲ. ಇವತ್ತಿನ ಹವ್ಯಾಸಿಗರು ಕೂಡ ವೃತ್ತಿ ರಂಗಭೂಮಿಯವರೇ. ಹೇಗೆ ಅವರು ತಮ್ಮನ್ನು ತಾವು ಇದರಲ್ಲಿ ರಂಗಭೂಮಿಯಲ್ಲಿ ಸಾಕಷ್ಟು ಕಾಲಗಳಿಂದ ತೊಡಗಿಸ್ಕೊಂಡು ಬಂದಿದ್ದಾರೆ. ಹವ್ಯಾಸಿಗರಲ್ಲದೆ ವೃತ್ತಿಯಾದವರು ಹವ್ಯಾಸಿಗರಲ್ವಾ? ಹವ್ಯಾಸಿಗರು ಅಂದರೆ ಏನಂತ ನಾವು ಒಂದು ರೀತಿಯಲ್ಲಿ ಯೋಚನೆ ಮಾಡ್ಬೋದು ಅಂದರೆ, ಪ್ರತಿ ಬಿ ವಿ ಕಾರಂತರು ಒಂದು ಮಾತು ಹೇಳೋರು, ಪ್ರತಿಯೊಂದು ಪ್ರದರ್ಶನವೂ ಒಂದು ಪ್ರಯೋಗವೇ ಅಂತ.
ಹ್ಮ್
ಅಂದರೆ ತಪ್ಪುಗಳಾಗ್ಲಿಕ್ಕೆ ಸಾಧ್ಯ ಇದೆ, ನುರಿತ ಕಲಾವಿದ ಕೂಡ ತಪ್ಪು ಮಾಡ್ಲಿಕ್ಕೆ ಸಾಧ್ಯ ಇದೆ.
ಹೌದು.
ಹಾಗಾಗಿ ಪ್ರತಿ ಪ್ರದರ್ಶನವನ್ನು ಪ್ರಯೋಗವಾಗಿ ಕಾಣಿ ಅಂತ ಹೇಳ್ತಾ ಇದ್ರು. ಅಂದರೆ ಅರ್ಥ ಏನು ಅಂದರೆ, ವೃತ್ತಿಯಲ್ಲಿ ನುರಿತಂತಹ ಕಲಾವಿದ ಕೂಡ ಅವತ್ತಿನ ದಿನ ತಪ್ಪು ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಹೊಸದಾಗಿಯೇ ನಾಟಕವನ್ನು ನೋಡಬೇಕು. ನನಗೆಲ್ಲ ಗೊತ್ತು, ನಾನು ಇವೆಲ್ಲ ಗಟ್ಟು ಮಾಡಿರೋ ಮಾತುಗಳು, ನಾನು ನಿನ್ನೆ ನಾನು ಈ ಮಾತುಗೆ ಅವನು ಅದನ್ನು ರಿಯಾಕ್ಟ್ ಮಾಡ್ತಾನೆ ಅಂದುಬಿಟ್ರೆ ಅಲ್ಲಿ ಭಾವ ಪ್ರದರ್ಶನ ಆಗಲ್ಲ, ಮಾತುಗಳನ್ನು ಒಪ್ಪಿಸೋ ರೀತಿಯಾಗೋಗುತ್ತೆ.
ಹ್ಮ್ ಹಲವಾರು ಸರಿ ನಾವು ನೋಡ್ತಾ ಇರ್ಬೇಕಾದ್ರೆ ನಮ್ಮ ತಂದೆಯವ್ರು ಹೇಳೋರು ಒಂದು ಸಮಯದಲ್ಲಿ, ನಾವು ಶಿವಮೊಗ್ಗದಿಂದ ತೀರ್ಥಹಳ್ಳಿ ತರೀಕೆರೆಗೆ ಮಾಸ್ಟರ್ ಹಿರಣ್ಣಯ್ಯನವರ ನಾಟಕವನ್ನು ನೋಡ್ಲಿಕ್ಕೆ ಹೋದಾಗ ಒಂದು ಸತಿ ಹತ್ತು ಗಂಟೆಗೆ ಶುರುವಾಗಿದ್ದು ಎರಡು ಗಂಟೆಗೆ ಮುಗಿಯೋದು, ಕೆಲವು ಸತಿ ಅದೇ ನಾಟಕ ಮತ್ತೊಂದು ಸತಿ ಹೋಗಿ ನೋಡಿದಾಗ ಹತ್ತು ಗಂಟೆಗೆ ಶುರುವಾಗಿದ್ದು ಮೂರುವರೆಗೆ ಹೋಗಿ ಮುಗಿಯೋದು ಅಂತ.
ಹ್ಮ್
ನೀವು ಹೇಳ್ತಿರೋ ಪಾಯಿಂಟ್ ಇವಾಗ ನನಗೆ ಒಂದು ಸೂಕ್ತ ಅಂತ ಅನ್ನಿಸ್ತಾ ಇದೆ.
ಇದು ವೃತ್ತಿ ರಂಗಭೂಮಿಯವರ ಬದುಕು.
ಹ್ಮ್
ನೀವು ಕೇಳಿದ ಮೊದಲನೇ ಪ್ರಶ್ನೆಗೆ ನನ್ನ ಉತ್ತರ, ಇದಕ್ಕೂ ಆಮೇಲೆ ಉತ್ತರ ಕೊಡ್ತೇನೆ, ಅದು ನಮ್ಮ ತಂದೆದ ಮಾತಿಗೆ ಬಂದಾಗ ಹೇಳ್ತೇನೆ.
ಹ್ಮ್ ಹ್ಮ್
ಇಲ್ಲಿ ವೃತ್ತಿ ರಂಗಭೂಮಿಯಲ್ಲಿ ಬರ್ತಿದ್ದಂಥವ್ರು ಯಾರು, ಅವ್ರು ಹೇಗೆ ಬರೋರು ಅನ್ನೋಕ್ಕೆ ಒಂದು ತಮಾಷೆಯಾದ ಘಟನೆ ತಗೊಳ್ಳೋಣ. ನಾನು ನಮ್ಮ ತಂದೆ ಒಂದ್ಸಲ ಮೈಸೂರಿಗೆ ಹೋಗ್ತಾ ಇದ್ವಿ.
ಹ್ಮ್
ಮೈಸೂರಿಗೆ ಹೋಗಬೇಕಾದ್ರೆ ಮಧ್ಯದಲ್ಲಿ ಆ ಒಂದು ಹೋಟೆಲ್ ಹತ್ರ ಕಾಫಿ ಕುಡಿಯೋಣ ನಿಲ್ಸಯ್ಯ ಅಂದರು. ಕಾಫಿ ಕುಡಿಯೋಕ್ಕೆ ಅಂತ ನಿಲ್ಲಿಸಿದ್ವಿ. ಅಲ್ಲಿ ಅವಾಗ ಇವತ್ತಿನ ಹಾಗೆ ತುಂಬ ಹೋಟೆಲ್ಸ್ ಇರಲಿಲ್ಲ, ಮಧ್ಯ ಮಧ್ಯದಲ್ಲೆಲ್ಲೋ ಮದ್ದೂರ್ ಹತ್ರಲ್ಲೋ ಎಲ್ಲೋ ಒಂದು ಕಡೆ ಸಿಗೋದು.
ಹ್ಮ್. ಹ್ಮ್.
ಅಲ್ಲೊಂದು ಕಡೆ ನಿಲ್ಲಿಸಿ ಕಾಫಿ ಕುಡಿತಿದ್ವಿ. ಎದುರುಗಡೆಯಿಂದ ಇನ್ನೊಂದು ಕಾರ್ ಬಂದು ನಮ್ಮ ಕಾರ್ ಪಕ್ಕದಲ್ಲಿ ನಿಲ್ಲಿಸಿದ್ರು. ನಿಲ್ಲಿಸಿದವರು ನಮ್ಮ ಅಪ್ಪನ ನೋಡಿ, ಹೇ ಹಿರಣ್ಣಯ್ಯ ಹೇಗಿದೆಯಾ ನರಸಿಂಹಮೂರ್ತಿ ಅಂದರು.
ಹ್ಮ್.
ನರಸಿಂಹಮೂರ್ತಿ ಅಂತ ನಮ್ಮ ತಂದೆಯನ್ನ ಕರೀತಿದ್ದವ್ರು ಇಬ್ಬರೇ.
ಹ್ಮ್.
ಒಂದು ಅವರನ್ನ ಆ ಕಾಲಘಟ್ಟದಲ್ಲಿ ನಮ್ಮ ತಂದೆ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಓದ್ತಾ ಇದ್ದಾಗ ಅವ್ರ ಜೊತೆಗೆ ಇದ್ದಂಥವ್ರು. ಆ ಕಾಲದಲ್ಲಿ ಮಾಸ್ಟರ್ ಹಿರಣ್ಣಯ್ಯನವ್ರನ್ನ ನೋಡಿದವರು. ಕಾರಣ, ನಮ್ಮ ತಂದೆ ಹುಟ್ಟಿದಾಗ ಕೊಟ್ಟ ಹೆಸರು ನರಸಿಂಹಮೂರ್ತಿ.
ಹ್ಮ್.
ರಂಗಭೂಮಿಗೆ ಬಂದಾಗ ಅವ್ರು ಪಡೆದ ಹೆಸರು, ಅವರು ಇಟ್ಕೊಂಡ ಹೆಸರು ರಂಗಭೂಮಿಗೋಸ್ಕರವಾಗಿ ಭಾಳ ಜನಗಳನ್ನು ಬೇಗ ರೀಚ್ ಆಗ್ಬೋದು ಅನ್ನೋದಕ್ಕೋಸ್ಕರವಾಗಿ Master Hiranaiaha, ಹಿರಣ್ಣಯ್ಯನವರ ಮಗ ಅಂತ. ಅವರು ಹಿಂದೆ ಇದ್ದಂಥ ನಮ್ಮ ತಾತ ಕಲ್ಚರ್ಡ್ ಕಮಿಡಿಯನ್ ಕೆ ಹಿರಣ್ಣಯ್ಯನವರು ರಂಗಭೂಮಿಯಲ್ಲಿ ಪಳಗಿದ್ರು.
ಹ್ಮ್.
ಸೊ ಈಸಿ ಆಗತ್ತೆ ಜನಗಳಿಗೆ, ಜನಗಳನ್ನು ಮುಟ್ಟೋಕೆ ಸುಲಭ ಆಗತ್ತೆ ಅಂತ Master Hiranaiaha ಅಂತಾಗಿದ್ರು. ಸೊ ನರಸಿಂಹಮೂರ್ತಿ ಅಂತ ಇಟ್ಟಿಗೆ ನಮ್ಮ ಅಪ್ಪನಿಗೆ ತಕ್ಷಣ ಬಲ್ಬ್ ಆನ್ ಆಯಿತು. ಮುಖ ನೋಡಿ, ಯಾರು ನೀನು? ಎಲ್ಲೋ ನೋಡಿದ್ದೀನಿ ಕಣೋ, ನಾನು ನಿನ್ನ ಕ್ಲಾಸ್ಮೇಟ್ ಆಗಿದ್ದೆ ಕಣೋ, ಶಾರದಾ ವಿಲಾಸ್ ಕಾಲೇಜು ಮೈಸೂರು, ಜ್ಞಾಪಕ ಇಲ್ವಾ? ನಾನು ನೀನು ಒಟ್ಟಿಗೆ ಓದಿದ್ದು. ಸರಿ ಆಯಿತು, ಉಭಯ ಕುಶಲೋಪರಿ ಎಲ್ಲ ಮುಗೀತು. ಮಾತಾಡ್ತಾ, ಏನು ಎಲ್ಲಿದೆಯಾ? ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೆ, ಮೈಸೂರಲ್ಲೇ ನಾನು ವಾಸ, ಇವಾಗ ರಿಟೈರ್ ಆಗಿದ್ದೀನಿ, ಆಗ್ತಾ ಇದ್ದೀನಿ, ಮನೆ ಮೈಸೂರಲ್ಲಿ ಮನೆಗಿನ ಕಟ್ಟಿಸ್ಕೊಂಡು ಇದ್ದುಬಿಟ್ಟಿದ್ದೀನಿ. ಓ ವೆರಿ ಗುಡ್, ಸರಿ, ನಿನ್ನ ನಾಟಕ ಎಲ್ಲ ಹೇಗೆ ನಡೀತಿದೆ ಕೇಳಿದ್ರು. ಆಮೇಲೆ ಎಷ್ಟು ಜನ ಮಕ್ಕಳು ಅಂದರು ನಮ್ಮಪ್ಪ.
ಹ್ಮ್.
ಮೂರು ಜನ ಗಂಡು ಮಕ್ಕಳು ಕಣ ಅಂದರು. ರೈಟ್, ಏನು ಮಾಡ್ತಾ ಇದ್ದಾನೆ ಮೊದಲನೇ ಮಗ? ಇಂಜಿನಿಯರು, ಇಂಜಿನಿಯರ್ ಆಗಿದ್ದಾನೆ, ಸಿವಿಲ್ ಇಂಜಿನಿಯರು, ಆಮೇಲೆ ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟ್ಸ್ ಮಾಡ್ತಾನೆ. ಆವಾಗ ಪಿ ಡಬ್ಲ್ಯೂ ಡಿ ಅನ್ನೋರು, Public works Department ಅಂತ, ಅದರಲ್ಲಿ ಮಾಡ್ತಾನೆ, ಗೌರ್ಮೆಂಟ್ ವರ್ಕ್ಸ್ ಎಲ್ಲ ತಗೋತಾನೆ.
ಹ್ಮ್. Public works department.
ಯದ್ವಾ ತದ್ವಾ ಹೈ ಕ್ಲಾಸಾಗಿ ದುಡ್ಡು ಮಾಡಿದ್ದಾನೆ ಕಣ. ಬೆಂಗಳೂರಲ್ಲಂತೂ ಎರಡು ಮನೆ ಕಟ್ಟಿದ್ದಾನೆ, ನೋಡಬೇಕು ಆ ಮನೆನ, ಬಂಗ್ಲೆ ಬಂಗ್ಲೆ ಕಣ, ಪ್ಯಾಲೇಸ್ ಪ್ಯಾಲೇಸ್ ಕಟ್ತಾ ಕಟ್ಬಿಟ್ಟಿದ್ದಾನೆ ಅಂದರು. ಸರಿ ಆಯ್ತಪ್ಪ. ಇನ್ನೊಬ್ಬ ಎರಡನೇವನು ಡಾಕ್ಟ್ರು, ಮೈಸೂರಲ್ಲಿ ನಮ್ಮ ಜೊತೆ ಇದ್ದಾನೆ, ಅಲ್ಲೇ ಮೆಡಿಕಲ್ ಕಾಲೇಜಲ್ಲಿ ಟೀಚ್ ಮಾಡ್ತಾನೆ. ಯದ್ವಾ ತದ್ವಾ ಕಣ, ಸಾಯಂಕಾಲ ಒಂದು ಕ್ಲಿನಿಕ್ ಬೇರೆ ನಡೆಸ್ತಾನೆ, ಆಪ್ರೇಷನ್ಸ್ ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಹೋಗ್ತಾನೆ, ಮನೇಲಿ ನಾಲ್ಕು ಕಾರ್ ಇಟ್ಕೊಂಡಿದ್ದಾನೆ, ಮೂರು ನಾಯಿ ಇದೆ. ಈ ಥರದ ಪರಿಚಯ ಕೊಟ್ಟರು. ಸರಿ, ನಮ್ಮ ತಂದೆ ಕೇಳಿಸ್ಕೊಂಡು ಆಮೇಲೆ ಮೂರನೇವನು ಅಂದರು, ಅಯೋಗ್ಯ, ಬದುಕೋಕ್ಕೂ ಲಾಯಕ್ಕಿಲ್ದೇ ಇರೋಂಥವನು, ನಾಲಾಯಕ್ ಅವನು, ಎಸ್ ಎಲ್ ಸಿನ ಮೂರು ನಾಲ್ಕು ಸಲ ಕಟ್ಟಿದ್ರು ಪಾಸ್ ಆಗಲಿಲ್ಲ ಕಣೋನು, ಬದುಕಬಾರ್ದು, ಸಾಯೋಕ್ಕೂ ಲಾಯಕ್ಕಿಲ್ದೇ ಇರೋಂಥವನು ಅವನು, ಬೇಕಾದ್ರೆ ಕರ್ಕೊಂಡು ನಿನ್ನ ಕಂಪ್ನಿಗೆ ಸೇರಿಸ್ಕೊಂಬಿಡ ಅಂದರು.
ಹ್ಮ್. ಹ್ಮ್.
ಅಂದರೆ ಅವತ್ತಿನ ಕಾಲದಲ್ಲಿ ರಂಗಭೂಮಿಗೆ ಯಾರನ್ನ ಸೇರಿಸೋರು ಅಂದರೆ ಬದುಕಕ್ಕೆ ಯೋಗ್ಯತೆ ಇಲ್ಲದೆ ಇರೋನು, ಎಲ್ಲೂ ಏನು ಜೀವನ ಮಾಡೋಕ್ಕೆ ಲಾಯಕ್ಕಾಗಿ ಇಲ್ಲದೆ ಇರೋವಂಥವನ್ನ ಕರ್ಕೊಂಬಂದು ನಾಟಕದ ಕಂಪ್ನಿಗೆ ಸೇರಿಸ್ಬಿಡೋರು. ಅಂದರೆ ಅಣ್ಣ ಬಸವಣ್ಣವ್ರು ಒಂದು ಕಡೆ ಹೇಳ್ತಾರೆ, ಇಲ್ಲಿ ಸಲ್ಲುವವರು ಎಲ್ಲೂ ಸಲ್ಲುವರಯ್ಯ. ಹಾಗೆ ನಾವು ನಾಟಕದ ಕಂಪ್ನಿಯವ್ರು ಹೇಳ್ತಿದ್ದಿದ್ದವರು ಎಲ್ಲೂ ಸಲ್ಲದವರು ಇಲ್ಲಿ ಸಲ್ಲುವರಯ್ಯ ಅಂತ.
ಒಂದವರು ಇಲ್ಲಿ <laughs>
ಇದು ಹೀಗೆ ಅಂದರೆ ಆವತ್ತಿನ ಕಾಲದಲ್ಲಿ ಎಂಟು ಜನ ಹತ್ತು ಜನ ಮಕ್ಕಳಿರೋರು, ಬಡತನದಲ್ಲಿರೋರು.
ಹ್ಮ್. ಹೌದು.
ಆ ಬಡತನದಿದ್ದಂಥ ವ್ಯಕ್ತಿ ಮನೇಲಿ ಎಂಟು ಜನ ಮಕ್ಕಳಿಗೆ ಊಟ ಹಾಕಕ್ಕಾಗ್ತಿರ್ಲಿಲ್ಲ. ಅಂಥವ್ರೊಬ್ಬರನ್ನ ಕರ್ಕೊಂಡ್ಬಂದು ರಂಗಭೂಮಿಲಿ ಯಾರ್ದೋ ಒಬ್ರು ದೊಡ್ಡ ಗುಬ್ಬಿ ವೀರಣ್ಣವರು, ವರದಾಚಾರ್ಯರು, ಸುಬ್ಬಯ್ಯ ನಾಯ್ಡುಗಳು, ನಾಗೇಂದ್ರ ರಾಯರು, ಇವ್ರದ್ದೆಲ್ಲ ಕಂಪ್ನಿಗಳಿರೋದು. ಆ ಕಂಪ್ನಿ ಕರ್ಕೊಂಬಂದು, ಸ್ವಾಮಿ ನಿಮ್ಮ ಜೊತೆ ಇರಲಿ, ಏನೋ ಒಂದು ಸಣ್ಣ ಪುಟ್ಟ ಪಾತ್ರ ಮಾಡ್ತಾನೇನೋ ಮಾಡ್ಕೊಳ್ಳಿ, ಹೊಟ್ಟೆಪಾಡು ಇದರಲ್ಲೇ ತಿಂತಾನೆ. ಇನ್ಯಾರೋ ಒಬ್ಬ ಹುಡುಗ ಸುಮ್ಮನೆ ಏನೂ ಓದಲ್ಲ ಬರೆಯಲ್ಲ, ಯಾವಾಗ ನೋಡಿದ್ರು ಹಾಡು ಹಾಡ್ಕೊಂಡು ಏನೋ ಮಾಡ್ತಿರ್ತಾನೆ, ಅವನನ್ನು ಕರ್ಕೊಂಬಂದು ಹಾಕೋರು. ಹೆಚ್ಚಾಗಿ ಮಕ್ಕಳಿದ್ರು ಅಂತ ಬಂದು ಇಲ್ಲಿ ತಮ್ಮ ಜೀವನವನ್ನು ಕಲ್ಪಿಸ್ಕೊಂಡಂದು ಇಲ್ಲಿ ಮಹಾನ್ ಚೇತನಗಳಾದವ್ರ ಪೈಕಿ ಇವತ್ತು ಕೂಡ ನಾವು ಅವಿಸ್ಮರಣೀಯವಾಗಿ ನೆನಪು ಮಾಡ್ಕೋಬಹುದಾದಂಥವ್ರು ಅಂದರೆ ಅದರಲ್ಲಿ ಮುಸುರಿ ಕೃಷ್ಣಮೂರ್ತಿಗಳು.
ಹ್ಮ್.
ಹತ್ತು ಜನಮೋ ಹನ್ನೊಂದು ಜನಮೋ ಮಕ್ಕಳು.
ಹ್ಮ್.
ಅವರ ಅಪ್ಪನ ಕೈಲಿ ಸಾಕಕ್ಕಾಗದೆ ನಮ್ಮ ತಾತನ ಹತ್ರ ಕರ್ಕೊಂಡ್ಬಂದು, ಹಿರಣ್ಣಯ್ಯನವರ ಈ ಮಗನ ನಿಮ್ಮ ಮಡ್ಲಿಗೆ ಹಾಕ್ತಿದ್ದೀನಿ, ಅವನು ಏನಾಗ್ತಾನೋ ಇಲ್ಲ ಆಗಲಿ ಅಂದರು. ಅವ್ನು ಮುಸುರಿ ಕೃಷ್ಣಮೂರ್ತಿ ಆದ.